ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತಾದೇವಿಯ ಶೋಕ ಎಂಬ ಇಪ್ಪತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಸೀತಾದೇವಿಯು ಕಣ್ಣೀರು ಬಿಡುತ್ತಾ ರೋದನ ಮಾಡುತ್ತಾ ಆ ರಾಕ್ಷಸ ಸ್ತ್ರೀಯರನ್ನು ಕುರಿತು, ಕೆಲೈ ರಾಕ್ಷಸ ಸ್ತ್ರೀಯರೇ ಕೇಳಿ, ಲೋಕದಲ್ಲಿ ಮನುಷ್ಯ ಸ್ತ್ರೀಯಾದವಳು ರಾಕ್ಷಸನಿಗೆ ಸ್ತ್ರೀಯಾಗಲಾರಳು. ನೀವೆಲ್ಲರೂ ನನ್ನನ್ನು ಕೊಂದರೂ ನಿಮ್ಮ ಮಾತನ್ನು ಕೇಳುವವಳಲ್ಲ. ಶ್ರೀರಾಮನನ್ನು ನೋಡುವ ಪುಣ್ಯಾತ್ಮರೇ ಧನ್ಯರು. ಆತನನ್ನು ಕಾಣದಿರುವ ನನಗೆ ವಿಷಪಾನ ಮಾಡುವುದೇ ಯೋಗ್ಯವಲ್ಲದೆ ಜೀವದಿಂದಿರುವುದು ಯುಕ್ತವಲ್ಲ. ನಾನು ಪೂರ್ವಜನ್ಮದಲ್ಲಿ ಏನು ಪಾಪ ಮಾಡಿದೆನೋ, ಹಾಗಲ್ಲದಿದ್ದರೆ ಇಂತಹ ಘೋರವಾದ ದುಃಖವು ಬರಲಾರದು. ನನ್ನ ಎದೆಯು ಕಗ್ಗಲ್ಲಾಗಿರಬೇಕು. ಅಲ್ಲದಿದ್ದರೆ ಶ್ರೀರಾಮನನ್ನು ಕಾಣದೆ ಒಂದು ಕ್ಷಣದಲ್ಲಿ ಜರ್ಜರಿತವಾಗಿ ಒಡೆದು ಹೋಗುತ್ತಿತ್ತು. ನಾನು ನನ್ನ ಪ್ರಾಣಕಾಂತನನ್ನು ಕಾಣದೆ ರಾಕ್ಷಸ ಸ್ತ್ರೀಯರ ಕಾವಲಿಗೊಳಗಾಗಿ ಹಂಬಲಿಸುವುದಕ್ಕಿಂತಲೂ ಜೀವವನ್ನು ತೊರೆದುಕೊಳ್ಳುವುದೇ ಉತ್ತಮ. ಲೋಕದಲ್ಲಿ ಮನುಷ್ಯ ಜನ್ಮವನ್ನು ಸುಡಬೇಕು. ಮನುಷ್ಯ ಜನ್ಮದಲ್ಲಿಯೂ ಪರಾಧೀನವಾಗಿರುವ ಜನ್ಮವನ್ನು ಏನು ಮಾಡಬೇಕು? ಶರೀರವನ್ನು ಬಿಡಬೇಕೆಂದರೂ ಬಿಡುವ ಸ್ವಾತಂತ್ರ್ಯವಿಲ್ಲದ ಮನುಷ್ಯ ಜನ್ಮವನ್ನು ಸುಡಬೇಕು ಎಂದು ಹಂಬಲಿಸುತ್ತಿದ್ದಳು. ಬಹುತೇಕ ಎಂಟು ಹತ್ತು ತಿಂಗಳಿನಿಂದಲೂ ರಾವಣನ ವಶದಲ್ಲಿದ್ದು ನಿರಂತರವಾಗಿ ರಾಕ್ಷಸ ಸ್ತ್ರೀಯರಿಂದ ಈ ರೀತಿಯಾಗಿ ಹೆದರಿಸಲ್ಪಡುತ್ತಿರುವಂತಹ ಸೀತಾಮಾತೆಯು ಇನ್ನೇನು ತಾನೇ ಮಾಡಲು ಸಾಧ್ಯ? ಕೊನೆಗೆ ಆಕೆ ಹತಾಶಳಾಗಿ ತನ್ನ ಪ್ರಾಣವನ್ನೇ ತೊರೆಯಬೇಕೆಂಬ ಆಶಯದಲ್ಲಿ ಇರುವಾಗಲೇ ಇನ್ನೊಂದು ಕಡೆ ಮರದ ಮೇಲೆ ಹನುಮಂತನು ಆಕೆಯ ಸಂದೇಶಕ್ಕಾಗಿ ಶ್ರೀರಾಮನ ಸಂದೇಶವನ್ನು ಸೀತೆಗೆ ತಿಳಿಸಿ ಆಕೆಯ ಸಂದೇಶವನ್ನು ಪಡೆಯುವ ಸಲುವಾಗಿಯೇ ಕಾದಿರುವನು. ಜೀವನದ ವಿಪರ್ಯಾಸವೆಂದರೆ ಹೀಗೆ. ಇನ್ನೇನು ಹತಾಶರಾಗಿ ನಾವು ಜೀವವನ್ನೇ ಕಳೆದುಕೊಳ್ಳಬೇಕೆಂಬ ಸ್ಥಿತಿಗೆ ಬಂದಿರುವ ಸಮಯದಲ್ಲಿಯೇ ಅದಕ್ಕೆ ಪರಿಹಾರವು ಅಲ್ಲಿ ಪಕ್ಕದಲ್ಲಿ ಸಿದ್ಧವಾಗಿರುತ್ತದೆ. ಕಾದು ನೋಡುವ ತಾಳ್ಮೆ ಇರಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.